ಸ್ನೇಹಿತರೆ ನಮಸ್ಕಾರ, RK spoken English ಅಕಾಡೆಮಿಗೆ ಮತ್ತೊಮ್ಮೆ ತಮಗೆ ಸ್ವಾಗತ. ಇವತ್ತು ಐದನೇ ದಿನದಲ್ಲಿ Present Continuous Tense, ಅವಿರತ ವರ್ತಮಾನ ಕಾಲದಲ್ಲಿ ಸಕಾರಾತ್ಮಕ ವಾಕ್ಯಗಳನ್ನು ಹೇಗೆ ರಚನೆ ಮಾಡೋದು ಅನ್ನೋದರ ಬಗ್ಗೆ ತಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫಾಲೋ ಮಾಡಿ. How to create affirmative sentence in present continuous tense. Present continuous tense ಅನ್ನ ನಾವು ಅವಿರತ ವರ್ತಮಾನ ಕಾಲ ಅಂತ ಕರಿತೀವಿ. ಅವಿರತ ವರ್ತಮಾನ ಕಾಲದಲ್ಲಿ ಸಕಾರಾತ್ಮಕ ವಾಕ್ಯವನ್ನ ಹೇಗೆ ರಚಿಸುವುದು ಅನ್ನೋದನ್ನ ಇವತ್ತು ನಾನು ದಿನ 5ರಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ "I am folding the clothes", ನಾನು ಬಟ್ಟೆಗಳನ್ನ ಮಡಚುತ್ತಿದ್ದೇನೆ. We are folding the clothes, ನಾವು ಬಟ್ಟೆಗಳನ್ನು ಮಡಚುತ್ತಿದ್ದೇವೆ. She is collecting the stamps, ಅವಳು ಅಂಚೆ ಚೀಟಿಗಳನ್ನ ಸಂಗ್ರಹಿಸುತ್ತಿದ್ದಾಳೆ. I am sleeping, I am speaking, I am going to the school, I am going to the hospital, I am working, I am drinking the coffee, I am drinking the tea, I am eating the lunch. ಈ ತರ ಸಕಾರಾತ್ಮಕ ವಾಕ್ಯಗಳನ್ನ ನಾವು ಅವಿರತ ವರ್ತಮಾನ ಕಾಲದಲ್ಲಿ ಬಳಸ್ತೀವಿ. ಅಂದ್ರೆ Present Continuous Tense ಅಲ್ಲಿ ನಾವು ದೈನಂದಿನ ಜೀವನದಲ್ಲಿ ನಾವು ಬಳಸ್ತೀವಿ. ಈ ರೀತಿಯ ವಾಕ್ಯಗಳನ್ನ ನಾವು ಇಂಗ್ಲಿಷಲ್ಲಿ ಹೇಗೆ ರಚನೆ ಮಾಡೋದು ಅನ್ನೋದನ್ನ ಇವತ್ತು ನಿಮಗೆ ಸುಲಲಿತವಾಗಿ ಸವಿವರವಾಗಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ. ಏನು Present Continuous Tense ಅಥವಾ ಅವಿರತ ವರ್ತಮಾನ ಕಾಲ ಅಂದ್ರೆ? The present continuous tense is used for actions happening now or for an action that is unfinished. This tense is also used when action is temporary. ಅಂದ್ರೆ ಈಗ ಪ್ರಸ್ತುತ ನಡೀತಾ ಇರುವಂತ ಚಟುವಟಿಕೆಯನ್ನ, ಘಟನೆಯನ್ನ ಹೇಳಲಿಕ್ಕೆ ನಾವು Present Continuous Tense ಅನ್ನ ಬಳಸ್ತೀವಿ. ಅದನ್ನ ನಾವು ಮಾತಾಡೋ ಕಾಲಕ್ಕೆ ಅದು ಮುಗ್ದಿರಲ್ಲ, ಅದು ನಡೀತಾ ಇರುತ್ತೆ. ವರ್ತಮಾನ ಕಾಲದಲ್ಲಿ ನಡೆಯುತ್ತಿರುವ ಕ್ರಿಯೆಯನ್ನ ಸೂಚಿಸಲು ಉಪಯೋಗಿಸುವ ಕಾಲವೇ ವರ್ತಮಾನ ನಿರಂತರ ಕಾಲ ಅಥವಾ ಅವಿರತ ಕಾಲ. ಅಂದ್ರೆ ನಿರಂತರ ಅಂತಲೂ ಬಳಸ್ತೀವಿ, ಅವಿರತ ಅಂದ್ರೆ ವಿಶ್ರಾಂತಿ ಇಲ್ಲ, ಕಂಟಿನ್ಯೂ ಆಗ್ತಾ ಇದೆ ಅನ್ನೋದನ್ನ ನಾವು ಇಲ್ಲಿ ಬಳಸ್ತೀವಿ. ಇವತ್ತಿನ ಐದನೇ ದಿನದಲ್ಲಿ ಅಸರ್ಟಿವ್ ಸೆಂಟೆನ್ಸ್ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಈಗಾಗಲೇ ಗೊತ್ತಿದೆ, Present Continuous Tense ಮಾಡ್ಲಿಕ್ಕೂ ಕೂಡ ಬಹಳ ಸುಲಭವಾದಂಥ ಫಾರ್ಮುಲಾ ಇದೆ, ಸೂತ್ರ ಇದೆ ಇಂಗ್ಲಿಷಲ್ಲಿ. ಅದೇನು ಅಂತ ತಿಳ್ಕೊಳ್ಳೋಣ. Subject plus am slash is slash are. ನೀವು ಯಾವುದೇ ಇಂಗ್ಲಿಷಲ್ಲಿ ಯಾವುದೇ ವಾಕ್ಯಗಳನ್ನು ರಚನೆ ಮಾಡಬೇಕಾದ್ರೆ ನಮಗೆ ಆಕ್ಸಿಲರಿ ವರ್ಬ್ಸ್ ಬಹಳ ಮುಖ್ಯ, ಸಹಾಯಕ ಕ್ರಿಯಾಪದಗಳು ಅಂತ ಕರಿತೀವಿ.
ನಾವು Present Continuous Tense ಅಲ್ಲಿ ವಾಕ್ಯಗಳನ್ನ, ಸಕಾರಾತ್ಮಕ ವಾಕ್ಯಗಳನ್ನ ಮಾಡಬೇಕಂದ್ರೆ am, is, are ಈ ಮೂರು ಸಹಾಯಕ ಕ್ರಿಯಾಪದಗಳು ಅಥವಾ ಆಕ್ಸಿಲರಿ ವರ್ಬ್ಸ್ ನಮಗೆ ಸಹಾಯ ಮಾಡ್ತವೆ. ಪ್ರೆಸೆಂಟ್ ಪಾರ್ಟಿಸಿಪಲ್ ವರ್ಬ್, ಇದು ವರ್ಬ್ ಜೊತೆಯಲ್ಲಿ ING, drink plus ING drinking, read plus ING reading. ಈ ವರ್ಬ್ ಜೊತೆಯಲ್ಲಿ ING ಇರುವಂತ ಪದಗಳನ್ನ ನಾವು ಪ್ರೆಸೆಂಟ್ ಪಾರ್ಟಿಸಿಪಲ್ ವರ್ಬ್ ಅಂತ ಕರಿತೀವಿ. ಮತ್ತೆ ಅದರ ಬಗ್ಗೆ ನಾನು ಹೆಚ್ಚು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ Present Continuous Tense formula ಏನು ಅಂತ ತಿಳ್ಕೊಳ್ಬೇಕಾದ್ರೆ subject plus am, is, are ಇವು ಸಹಾಯಕ ಕ್ರಿಯಾಪದಗಳು ಅಥವಾ auxiliary verb, present participle verb plus object. ಇದು ಸೂತ್ರ. ಒಂದು ವಾಕ್ಯ ನೋಡೋಣ. I am eating the mango. ನಾನು ಮಾವಿನ ಹಣ್ಣನ್ನು ತಿನ್ನುತ್ತಿದ್ದೇನೆ. The action is going on. I am eating the mango. Present participle means fourth verb form of the base verb. ಒಂದು ಕ್ರಿಯಾಪದಕ್ಕೆ 5 ರೂಪ ಇರುತ್ತೆ ಇಂಗ್ಲಿಷಲ್ಲಿ. Simple present tense, simple past tense, past participle, present participle plus verb plus S ಅಥವಾ ES ಅಥವಾ IES. ಅದು ಥರ್ಡ್ ಪರ್ಸನ್ ಸಿಂಗ್ಯುಲರ್ಗೆ ಬಳಸ್ತೀವಿ. ಏನು ಇನ್ನೂ ಸರಳವಾಗಿ ಅರ್ಥ ಮಾಡ್ಬೇಕಂದ್ರೆ ಒಂದು ವರ್ಬ್ಗೆ 5 ರೂಪ ಇದೆ ಅಂತ ಹೇಳಿದೆ ನಾನು already. So eat simple present tense, ate simple past tense, eaten past participle, eating present participle. ನಾವು Present Continuous Tense ಮಾಡುವಾಗ ಪ್ರೆಸೆಂಟ್ ಪಾರ್ಟಿಸಿಪಲ್ ವರ್ಬ್ ಅನ್ನ ಬಳಸ್ತೀವಿ. ಅದು eating, drinking, sleeping, reading, writing. Verb plus ING ಯಾವೆಲ್ಲ ಪದಗಳು ಬರ್ತವೆ ಅವೆಲ್ಲ ಕೂಡ ಪ್ರೆಸೆಂಟ್ ಪಾರ್ಟಿಸಿಪಲ್ ಅಂತ ಕರಿತೀವಿ. ಮುಂದೆ ನಿಮಗೆ ಇನ್ನೂ ಸ್ವಲ್ಪ ಸರಳವಾಗಿ ಅರ್ಥ ಮಾಡೋದಾದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಸರಳ ವರ್ತಮಾನ ಕ್ರಿಯಾಪದ ಈಟ್, ಸಿಂಪಲ್ ಪಾಸ್ಟ್ ಟೆನ್ಸ್ ಸರಳ ಭೂತ ಕ್ರಿಯಾಪದ ಇದು ಏಟ್, ಪಾಸ್ಟ್ ಪಾರ್ಟಿಸಿಪಲ್ ಭೂತ ಕೃದಂತ ತಿಂದಿದ್ದೇನೆ, ಪ್ರೆಸೆಂಟ್ ಪಾರ್ಟಿಸಿಪಲ್ ವರ್ತಮಾನ ಕೃದಂತ ಅಂತ ಕರಿತೀವಿ ಕನ್ನಡದಲ್ಲಿ, ತಿನ್ನುತ್ತಿದ್ದೇವೆ. ಆದ್ರಿಂದ ನಾವು ಯಾವುದೇ Present Continuous Tense ಮಾಡಬೇಕಾದ್ರೆ ಪ್ರೆಸೆಂಟ್ ಪಾರ್ಟಿಸಿಪಲ್ ಅನ್ನ ಬಳಸ್ತೀವಿ. ಅದು ಮುಂದೆ ಹೇಗೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಉದಾಹರಣೆಗಳ ಸಮೇತ ನೀವು ಅದನ್ನ ನೋಡಬಹುದು.
I am going to the hospital. ನಾನು ಆಸ್ಪತ್ರೆಗೆ ಹೋಗುತ್ತಿದ್ದೇನೆ. ನೋಡಿ, ಇಲ್ಲಿ ಐ ಜೊತೆಗೆ ಆಮ್ ಆಕ್ಸಿಲರಿ ವರ್ಬ್ ಬಂದಿದೆ. We are going to the hospital. We pronoun ಜೊತೆಯಲ್ಲಿ ಆರ್ ಆಕ್ಸಿಲರಿ ವರ್ಬ್ ಬಂದಿದೆ, ಅಂದ್ರೆ ಸಹಾಯಕ ಕ್ರಿಯಾಪದ ಬಂದಿದೆ. We are going to the hospital. ನಾವು ಆಸ್ಪತ್ರೆಗೆ ಹೋಗುತ್ತಿದ್ದೇವೆ. You are going to the hospital. ಇಲ್ಲಿ ಕೂಡ ಆರ್ ಆಕ್ಸಿಲರಿ ವರ್ಬ್ ಆಗಿ ಬಂದಿದೆ you singular ಜೊತೆಯಲ್ಲಿ. ನೀನು ಆಸ್ಪತ್ರೆಗೆ ಹೋಗುತ್ತಿದ್ದೀಯಾ. You are going to the hospital. ನೀವು ಆಸ್ಪತ್ರೆಗೆ ಹೋಗುತ್ತಿದ್ದೀರಿ. I, are, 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 ಈ ಡಿಫ್ರೆಂಟ್ ಆದಂತ ಆಕ್ಸಿಲರಿ ವರ್ಬ್ಸ್ ಯಾವ ಪ್ರೊನೌನ್ ಜೊತೆಗೆ ಬರುತ್ತೆ ಅನ್ನೋದನ್ನ ನೀವು ಗಮನಿಸ್ಕೊಬೇಕು. ಈಗ ಮುಂದೆ ನೋಡೋದಾದ್ರೆ, it is going to the hospital. It is third person ಆಗಿರೋದ್ರಿಂದ Present Continuous Tense ಮಾಡೋ ಸಂದರ್ಭದಲ್ಲಿ ಇಸ್ ಅನ್ನ ನಾವು ಆಕ್ಸಿಲರಿ ವರ್ಬ್ ಆಗಿ ಬಳಸ್ತೀವಿ. It is going to the hospital. He is going to the hospital. ಅವನು ಆಸ್ಪತ್ರೆಗೆ ಹೋಗುತ್ತಿದ್ದಾನೆ. She is going to the hospital. ಅವಳು ಆಸ್ಪತ್ರೆಗೆ ಹೋಗುತ್ತಿದ್ದಾಳೆ. It, he, she pronoun third person ಪ್ರನೌನ್ಗಳಿಗೆ singular. It, he, she ಇವು ಥರ್ಡ್ ಪರ್ಸನ್ ಸಿಂಗ್ಯುಲರ್ ಪ್ರನೌನ್ಗಳಾಗಿರೋದ್ರಿಂದ is ಅನ್ನ ನಾವು ಆಕ್ಸಿಲರಿ ವರ್ಬ್ ಆಗಿ ಬಳಸಿ Present Continuous Tense ಅನ್ನ ಮಾಡಿದ್ದೀವಿ. They are going to the hospital. ಅವರು ಆಸ್ಪತ್ರೆಗೆ ಹೋಗುತ್ತಿದ್ದಾರೆ. ನೀವು ಗಮನಿಸಬಹುದು. ಇನ್ನ ಹೆಚ್ಚಿನ ಕಲಿಕೆಗೆ ನಿಮಗೆ ಪ್ರಾಕ್ಟೀಸ್ ಮಾಡೋದಾದ್ರೆ, I am collecting the stamps. ನಾನು ಅಂಚೆ ಚೀಟಿಗಳನ್ನು ಸಂಗ್ರಹಿಸುತ್ತಿದ್ದೇನೆ. We are collecting the stamps. ನೋಡಿ, ಇಲ್ಲಿ ಆರ್ ಆಕ್ಸಿಲರಿ ವರ್ಬ್ ಬಂದಿದೆ. ನಾವು ಅಂಚೆ ಚೀಟಿಗಳನ್ನ ಸಂಗ್ರಹಿಸುತ್ತಿದ್ದೇವೆ. You are collecting the stamps. ನೀನು ಅಂಚೆ ಚೀಟಿಗಳನ್ನು ಸಂಗ್ರಹಿಸುತ್ತಿದ್ದೀಯಾ. You are collecting the stamps. ನೀವು ಅಂಚೆ ಚೀಟಿಗಳನ್ನು ಸಂಗ್ರಹಿಸುತ್ತಿದ್ದೀರಿ. It is collecting the stamps. ಅದು ಅಂಚೆ ಚೀಟಿಗಳನ್ನು ಸಂಗ್ರಹಿಸುತ್ತಿದೆ. Is collecting the stamps. ಅವನು ಅಂಚೆ ಚೀಟಿಗಳನ್ನು ಸಂಗ್ರಹಿಸುತ್ತಿದ್ದಾನೆ. She is collecting the stamps. ಅವಳು ಅಂಚೆ ಚೀಟಿಗಳನ್ನ ಸಂಗ್ರಹಿಸುತ್ತಿದ್ದಾಳೆ. They are collecting the stamps. ಅವರು ಅಂಚೆ ಚೀಟಿಗಳನ್ನ ಸಂಗ್ರಹಿಸುತ್ತಿದ್ದಾರೆ. ನಿಮ್ಮ ಹೆಚ್ಚಿನ ಕಲಿಕೆಗಾಗಿ ನಿಮಗೆ ಹೆಚ್ಚು ಪೂರಕವಾದಂಥ ವಾಕ್ಯಗಳನ್ನ ನಿಮಗೆ ಕೊಟ್ಟಿದ್ದೀನಿ. ಪ್ರಾಕ್ಟೀಸ್ ಮಾಡಿ ಇದೇ ರೀತಿ. Use the following present participle verbs: happening, standing, sitting, watching, reading, writing, speaking, guiding, ruling, doing. ಈ ಪ್ರೆಸೆಂಟ್ ಪಾರ್ಟಿಸಿಪಲ್ ಅನ್ನು ಬಳಸಿ ನೀವು ನಿಮ್ಮ ಸ್ವಂತ ವಾಕ್ಯದಲ್ಲಿ ಇಂಗ್ಲಿಷಲ್ಲಿ ವಾಕ್ಯಗಳನ್ನ ರಚನೆ ಮಾಡಿ, ಪ್ರಾಕ್ಟೀಸ್ ಮಾಡಿ, ಕನ್ನಡದಲ್ಲೂ ಅದನ್ನು ಹೇಗೆ ಹೇಳೋದು ಅನ್ನೋದನ್ನ ರೂಢಿ ಮಾಡ್ಕೊಳ್ಳಿ. ದಯಮಾಡಿ ಸ್ನೇಹಿತರೆ, RK spoken English ಅಕಾಡೆಮಿಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ, Subscribe ಮಾಡಿ. ಮತ್ತೊಂದು ಸುಂದರವಾದಂಥ ಆಕರ್ಷಕವಾದ ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೊಮ್ಮೆ ಭೇಟಿ ಮಾಡ್ತೀನಿ. ನಮಸ್ಕಾರ, ಟೇಕ್ ಕೇರ್.